ಹರೇ ಕೃಷ್ಣ. ಅದೃಶ್ಯತ್ವಾಧಿಕರಣ ಸೂತ್ರ ಇಪ್ಪತ್ತೊಂದರಿಂದ ಇಪ್ಪತ್ತ್ಮೂರು ಈ ಎರಡನೆಯ ಪಾದದಲ್ಲಿ. ಒಟ್ಟಾರೆ ಬ್ರಹ್ಮಸೂತ್ರದ ಐವತ್ತೆರಡರಿಂದ ಐವತ್ನಾಲ್ಕನೇ ಸೂತ್ರಗಳು. ಅದೃಶ್ಯತ್ವಾಧಿಕರಣ. ಈ ಅಧಿಕರಣದಲ್ಲಿ ಅಕ್ಷರ ಶಬ್ದ ಸಹಿತವಾಗಿ ಉಕ್ತವಾದ ಅನ್ಯತ್ರ ಪ್ರಸಿದ್ಧ ಅದೃಶ್ಯತ್ವ ಧರ್ಮವನ್ನು ಪರಬ್ರಹ್ಮನಾದ ವಿಷ್ಣುವಿನಲ್ಲಿ ಸಮನ್ವಯ ಮಾಡಲಾಗುತ್ತದೆ. ಅದೃಶ್ಯತ್ವಾದಿ ಗುಣ ವಿಷ್ಣೋರುಕ್ತಾಃ. ಅದೃಶ್ಯತ್ವಾದಿ ಗುಣಗಳನ್ನು ಈ ಮೊದಲು ಆನಂದಮಯ ಅಧಿಕರಣದಲ್ಲಿ ಹೇಳಲಾಗಿದೆ. One one seventeen. Atharvana ಶ್ರುತಿಯ ವಾಕ್ಯಗಳನ್ನು ಉಲ್ಲೇಖಿಸಿ ಆ ವಿಷಯದಲ್ಲಿ ಅದೃಶ್ಯತ್ವ ಮುಂತಾದ ಗುಣಗಳನ್ನು ಪರಬ್ರಹ್ಮನಾದ ವಿಷ್ಣುವಿನಲ್ಲಿ ಹೇಳಿದೆ. ತತ್ರ ಯತ್ತದದ್ರೇಶ್ಯಂ ಅಗ್ರಾಹ್ಯಂ ಅಗೋತ್ರಂ ಅವರ್ಣಂ ಅಚಕ್ಷುಶ್ರೋತ್ರಂ ತದಪಾಣಿಪಾದಂ ನಿತ್ಯಂ ವಿಭುಂ ಸರ್ವಗತಂ ಸುಸೂಕ್ಷ್ಮಂ ತದವ್ಯಯಂ ಯದ್ಭೂತಯೋನಿಂ ಪರಿಪಶ್ಯಂತಿ ಧೀರಾಹ. ಮುಂಡಕ ಉಪನಿಷತ್, ಅಥರ್ವಣೋಪನಿಷತ್ ಇತ್ಯುಕ್ತ್ವಾ. ಆದರೆ ಮುಂಡಕ ಉಪನಿಷತ್ನಲ್ಲಿ ಈ ರೀತಿ ಹೇಳಿದೆ. ಹಿಂದೆ ಹೇಳಿರುವ ಅಕ್ಷರನಾಮಕತ್ವವು ಪ್ರತ್ಯಕ್ಷಕ್ಕೆ ಅಗೋಚರವು, ಮನಸ್ಸಿಗೂ ಅಗೋಚರವು, ಗೋತ್ರರಹಿತವು, ವಸಿಷ್ಠಾದಿ ಗೋತ್ರಗಳು ಇತ್ಯಾದಿ ಇಲ್ಲ ಆ ಅಕ್ಷರನಾಮಕನಿಗೆ. ಪ್ರಕೃತ ವರ್ಣರಹಿತವಾದದ್ದು, ಪ್ರಾಕೃತ ವರ್ಣರಹಿತವಾದದ್ದು, ಬಿಳಿ, ಕಪ್ಪು, ಕೆಂಪು ಇತ್ಯಾದಿ ಬಣ್ಣಗಳು. ಪ್ರಾಕೃತ ಇಂದ್ರಿಯಗಳೆನಿಸಿರುವ ಕಣ್ಣು, ಕಿವಿ, ಮೂಗು, ಕೈಕಾಲು ಇತ್ಯಾದಿ ಇಲ್ಲದ್ದು ಆಗಿದೆ. ಅದು ನಿತ್ಯವೂ ಸಮರ್ಥವೂ ಸರ್ವಗತವೂ ಅತಿ ಸೂಕ್ಷ್ಮವೂ ನಾಶರಹಿತವೂ ಆಗಿದೆ. ಅದು ಸಕಲ ಪ್ರಾಣಿಗಳಿಗೆ, ಆಕಾಶಾದಿಭೂತಗಳಿಗೆ ಕಾರಣವು ಎಂದು ಜ್ಞಾನಿಗಳು ತಿಳಿಯುತ್ತಾರೆ ಅಂತ ಹೇಳಾಗಿದೆ. ಹಾಗೆಯೇ ಮುಂದುವರಿಯುತ್ತಾ ಹೀಗೆ ಹೇಳಿದೆ. ಯಥೋರ್ಣನಾಭಿಃ ಸೃಜತೆ ಗೃಹ್ಣತೆ ಚ ಯಥಾ ಪೃಥಿವ್ಯಾಂ ಓಷಧಯಃ ಸಂಭವಂತಿ ಯಥಾ ಸತಃ ಪುರುಷಾತ್ ಕೇಶಲೋಮಾನಿ ತಥಾಕ್ಷರಾತ್ ಸಂಭವತೀಹ ವಿಶ್ವಂ. ಅದೇ ಮುಂಡಕ ಉಪನಿಷತ್ತಲ್ಲಿ ಇತ್ಯುಕ್ತ್ವಾ. ಜೇಡರ ಹುಳವು ಬಲೆಯನ್ನು ಮಾಡಿ ತನ್ನ ಕೆಲಸವಾಗುತ್ತಿರಲು ಅದನ್ನು ತಾನೇ ತಿಂದು ಬಿಡುವುದು ಹೇಗೆ ಭೂಮಿಯಲ್ಲಿ ಅಂಕುರಾದಿಗಳು ಹುಟ್ಟುತ್ತವೆಯೋ, ಹೇಗೆ ಮನುಷ್ಯನಿಗೆ ತಲೆಗೂದಲು ಹಾಗೆಯೇ ಮೈಗೂದಲುಗಳು ಬೆಳೆಯುವೋ ಹಾಗೆಯೇ ಅಕ್ಷರ ತತ್ವದಿಂದ ಜಗತ್ತು ಹುಟ್ಟುತ್ತದೆ ಎಂದು ಹೇಳಿದೆ. ನಂತರ ತಸ್ಮಾತ್ ಅಕ್ಷರಾತ್ ಪರತಃ ಪರಃ ಇತಿ ಪರಃ ಪ್ರತೀಯತ ಇತಿ ಅಥೋಬ್ರವೀತ.
ಆ ಅಕ್ಷರಕ್ಕಿಂತಲೂ ಉತ್ತಮವಾದ ವಸ್ತುವಿಗಿಂತ ಪರತಃ ಉತ್ತಮವಾದದ್ದು ಪರಹ ಇದೆ ಎಂದಿ ಎಂದಿರುವುದರಿಂದ ಅಕ್ಷರನಾಮಕ ಪರಬ್ರಹ್ಮನಾದ ವಿಷ್ಣುವಿನಿಗಿಂತ ಭಿನ್ನವಾದ ಒಂದು ವಸ್ತು ಇರಬೇಕೆಂದು ತೋರುತ್ತದೆ. ನೋಡ್ರಿ, ಕನ್ಫ್ಯೂಷನ್ ಆಯ್ತು. ಅಕ್ಷರನಾಮಕನಿಗಿಂತನೂ ಒಂದು ಬೇರೆ ಒಂದು ಭಿನ್ನವಾದ ವಸ್ತು, ಉತ್ತಮವಾದ ವಸ್ತು ಇದೆ ಅಂತ ತೋರುತ್ತದೆ. ಆ ವಸ್ತುವು ಯಾರು ಎಂಬ ಸಂಶಯ ಬರುವ ಕಾರಣ ಸೂತ್ರಕಾರರು ಕೆಳಗಿನ ಸೂತ್ರದಲ್ಲಿ ಹೇಳುತ್ತಾರೆ. ಹೀಗೆ ಸಂಶಯ ಬಂತು. ಆದ್ದರಿಂದ ಸೂತ್ರಕಾರ ಹೇಳ್ತಾರೆ, ಓಂ ಅದೃಶ್ಯಾತಿ ಅದೃಶ್ಯತ್ವಾದಿ ಗುಣಕೋ ಧರ್ಮೋಕ್ತೇ. ಓಂ ಅದೃಶ್ಯತ್ವಾದಿ ಗುಣಕಃ, ಕಣ್ಣಿಗೆ ಕಾಣದೇ ಇರುವಿಕೆಯೇ ಮೊದಲಾದ ಅನೇಕ ಕಲ್ಯಾಣ ಗುಣಗಳುಳ್ಳವನು ಪರಬ್ರಹ್ಮನಾದ ವಿಷ್ಣುವೇ ಆಗಿದ್ದಾನೆ. ಧರ್ಮೋಕ್ತೇಹೇ, ಅದೇ ಸಂದರ್ಭದಲ್ಲಿ ವಾಕ್ಯಗಳಲ್ಲಿ ಪರಬ್ರಹ್ಮನಲ್ಲಿಯೇ ಸಲ್ಲುವ ಅನೇಕ ಧರ್ಮಗಳನ್ನು ಹೇಳಿರುವುದರಿಂದ ಪೃಥಿವ್ಯಾದಿ ದುಷ್ಟಾಂತಂ ಉಕ್ತ್ವಾ ಅಕ್ಷರಾ ಸ ಸಂಭವತೀಹ ವಿಶ್ವಂ ಇತ್ಯತಃ ಪರಂ ತತ್ಪರತಃ ಪರಾಭಿಧಾನಾತ್ ಕೂಟೋಸ್ತಕ್ಷರ ಉಚ್ಯತೆ ಭಗವದ್ಗೀತಾ ಇತಿ ಸ್ಮೃತೇಶ್ಚ ಪ್ರಕೃತೇಃ ಪ್ರಾಪ್ತಿಃ ಬ್ರಹ್ಮಶಬ್ದಾತ್ ಪರತಃ ಪರಾಭಿಧ್ಯಾನಾದೇವ ಚ ಹಿರಣ್ಯಗರ್ಭಸ್ಯ. ಇಲ್ಲಿ ಅಕ್ಷರನು ಯಾರು ಎಂಬ ಪ್ರಶ್ನೆ ಬಂದಾಗ ಪೃಥಿವಿ ಮೊದಲಾದ ದೃಷ್ಟಾಂತಗಳನ್ನು ಕೊಟ್ಟು ಅಕ್ಷರನಿಂದ ಜಗತ್ತು ಹುಟ್ಟುವುದೆಂದು ಹೇಳಿ ಅನಂತರದಲ್ಲಿ ಆ ಉತ್ತಮನಾದ ಅಕ್ಷರನಾದವನಿಗಿಂತಲೂ ಉತ್ತಮವೆಂದು ಕೊನೆಗೆ ಹೇಳಿರುವುದರಿಂದ ಮತ್ತು ಭಗವದ್ಗೀತೆಯಲ್ಲಿ ಆಕಾಶದಂತೆ ನಿರ್ವಿಕಾರಳಾದ ಲಕ್ಷ್ಮೀದೇವಿಯನ್ನು ಅಕ್ಷರಳೆಂದು ಹೇಳಲ್ಪಟ್ಟಿರುವುದರಿಂದ ಪ್ರಕೃತಿಯೇ ಅದೃಶ್ಯತ್ವಾದಿ ಗುಣವುಳ್ಳವಳು ಎಂದು ಅರ್ಥವಾಗುವುದು. ಇಲ್ಲಿ ಈ ರೀತಿ ನಮಗೆ ಸಂಶಯ ಬರ್ತದೆ, ಪ್ರಕೃತಿಯೇ ಅಕ್ಷರಳು, ಅದೃಶ್ಯತ್ವಾದಿ ಗುಣವುಳ್ಳವಳು ಅಂತಕ್ಕಂಥದ್ದು ಅರ್ಥ ಆಗ್ತದೆ. ಆವಾಗ ಅಥವಾ ಉಪನಿಷತ್ತಿನ ಪ್ರಾರಂಭದಲ್ಲಿ ಬ್ರಹ್ಮ ಶಬ್ದ ಇರುವುದರಿಂದ ಮತ್ತು ರುದ್ರಾದಿಗಳಿಗಿಂತ ಉತ್ತಮನೇ ಎಂದು ಹೇಳಿರುವುದರಿಂದ ಬ್ರಹ್ಮದೇವರಿಗೂ ಅದೃಶ್ಯತ್ವ ಧರ್ಮವನ್ನು ಹೇಳಲಿ ಅಂತಕ್ಕಂಥದ್ದು ಬರ್ತದೆ. ಹೀಗಾಗಿ ಅದೃಶ್ಯತ್ವ ಧರ್ಮವು ಚಿತ್ ಪ್ರಕೃತಿಯು ಅಥವಾ ಚತುರ್ಮುಖ ಧರ್ಮವೇ, ಚತುರ್ಮುಖನ ಧರ್ಮವೇ ಆಗಲಿ, ಪರಬ್ರಹ್ಮನಾದ ವಿಷ್ಣುವಿನ ಧರ್ಮವಲ್ಲ. ಹೀಗೆ ಪೂರ್ವಪಕ್ಷ ಬರಲು ಭಾಷ್ಯಕಾರರು ಸೂತ್ರಾರ್ಥವನ್ನು ನಿರೂಪಿಸುತ್ತಾರೆ. ತಮೇವಂ ವಿಜ್ಞಾನಮೃತ ಇಹ ಭವತಿ, ಅವನನ್ನು ಹೀಗೆ ಪುರುಷ ಸೂಕ್ತದಲ್ಲಿ ಹೇಳಿರುವಂತೆ ತಿಳಿದವನು ಮುಕ್ತನಾಗುತ್ತಾನೆ. ತತ್ಕರ್ಮ ಹರಿತೋಷ ಯತ್ ಸಾ ವಿದ್ಯಾ ತನ್ಮತಿರ್ಯಯ, ಯಾವ ಕರ್ಮವು ಪರಮಾತ್ಮನಿಗೆ ಸಂತೋಷಕರವಾಗುವುದೋ ಅದೇ ಸತ್ಕರ್ಮವು. ಯಾವ ವಿದ್ಯೆಯಿಂದ ಪರಮಾತ್ಮನನ್ನು ತಿಳಿಯಲು ಸಾಧ್ಯವೋ ಅದೇ ಪರವಿದ್ಯೆಯು. ಹೀಗೆ ಹೇಳಿರುವುದರಿಂದ ಸಕಲ ಶ್ರುತಿ ಪ್ರತಿಪಾದ್ಯನೂ ಪರಬ್ರಹ್ಮನೇ ಆಗಿದ್ದಾನೆ. ಅಥ ದೇವಾವ ವಿದ್ಯೆ ವೇದಿತವ್ಯೇ ಇತ್ಯಾದಿ ವಿಷಯತ್ವೋಕ್ತೇರ್ವಿಷ್ಣುರೇವ ಅದೃಶ್ಯತ್ವಾದಿ ಗುಣಕಃ.
ಯೋಗ್ಯತೆಯು ಬಂದ ನಂತರದಲ್ಲಿ ತಿಳಿಯಲರ್ಹವಾದ ಎರಡೇ ವಿದ್ಯೆಗಳು ಇರುತ್ತವೆ. ಯೋಗ್ಯತೆಯ ನಂತರ ಎರಡು ವಿದ್ಯೆಗಳನ್ನು ತಿಳಿಯಬೇಕು. ಅವು ಪರವಿದ್ಯೆ ಮತ್ತು ಅಪರವಿದ್ಯೆಗಳೆಂದಾಗಿವೆ. ಅಪರವಿದ್ಯಾ ಋಗಾದಿ ವೇದಗಳು, ವೇದಾರ್ಥಗಳಿಗೆ ಸಾಧಕ ಎನಿಸಿರುವ ಶಿಕ್ಷಾ, ವ್ಯಾಕರಣ, ಛಂದಸ್ಸು, ನಿರುಕ್ತ, ಜ್ಯೋತಿಷ್ಯ ಮತ್ತು ಕಲ್ಪ ಎಂಬ ಆರು ಅಂಗಗಳು ಮತ್ತು ಉಪಾಂಗಗಳೆನಿಸಿರುವ ವೈದ್ಯಶಾಸ್ತ್ರ, ಧರ್ಮಶಾಸ್ತ್ರ, ಗಾಂಧರ್ವ, ನಾಟ್ಯಶಾಸ್ತ್ರ, ಸ್ಥಾಪತ್ಯ ಹಾಗೂ ಇನ್ನುಳಿದ ಕಲೆಗಳು, ಇವೆಲ್ಲ ವಿದ್ಯಾ ಸಮುದಾಯಗಳು ಅಪರವಿದ್ಯಾ ಶಬ್ದವಾಚ್ಯಗಳು. ಪರವಿದ್ಯಾ ಪ್ರಸಿದ್ಧನು, ಸಾಕಲ್ಯದಿಂದ ಅದೃಶ್ಯನು, ಸತ್ವಾದಿ ಪ್ರಾಕೃತ ಗುಣರಹಿತನು, ಸರ್ವೋತ್ತಮನು, ಸರ್ವಪ್ರೇರಕನು, ಪಾಪ ಪರಿಹಾರಕನೂ ಆದ ಪರಮಾತ್ಮನು ಯಾವ ವಿದ್ಯೆಯಿಂದ ತಿಳಿಯಲರ್ಹನೋ ಆ ವಿದ್ಯೆಯು ಪರವಿದ್ಯಾ ಶಬ್ದವಾಚಕವಾಗುತ್ತದೆ. ಈ ರೀತಿಯಾಗಿ ನಾವು ಇದನ್ನು ತಿಳಿದುಕೊಳ್ಳಬೇಕು. ಈ ಒಂದು ಅಧಿಕರಣ ಮತ್ತೆ ಇನ್ನು ಮುಂದುವರಿಯುತ್ತದೆ. ಹರೇ ಶ್ರೀನಿವಾಸ, ಹರೇ ಕೃಷ್ಣ.